ಈಗ ನಾರ್ತ್ ಈಸ್ಟಲ್ಲಿ ನಾರ್ತ್ ಈಸ್ಟಲ್ಲಿರ್ತಕ್ಕಂಥ ಬೆಡ್ರೂಮು ಧ್ಯಾನದ ರೂಮ್ ಅಂತ ಕರಿತೀವಿ ನಾವು ಶಾಸ್ತ್ರದಲ್ಲಿ.
ಮನೇಲಿ ನೀವು ಹೇಳಿರಂಗೆ ಕೈಲಾಶ್ ಯಂತ್ರನೂ ಹಾಕಿದ್ವಿ sir.
ಅದು ಸಂಭೋಗದ ರೂಮ್ ಅಲ್ಲ ಅದು. ಸೌತ್ ವೆಸ್ಟ್ ಬಂದ್ಬಿಟ್ಟು ಆ ಕಾಂಬಿನೇಷನ್ ಇರ್ತಕ್ಕಂಥದ್ದು. ಬಾಡಿಗೆ ಮನೆ ಅಂತ ಇದ್ದೀರಾ, ಚೇಂಜ್ ಮಾಡಿ. ಯಾರ ಸನ್ಯಾಸಿಗಳು ಬಂದು ಕೂತ್ಕೊಳ್ಳಿ ಅವ್ರ ಮನೇಲಿ ಪಾಪ, ಅಲ್ವಾ? ಸಂಸಾರಸ್ಥರು ನಾರ್ತ್ ಈಸ್ಟಲ್ಲಿ ಧ್ಯಾನ ಮಾಡ್ತಕ್ಕಂಥದ್ದು, ವಯಸ್ಸಾಗಿರ್ತಕ್ಕಂಥವ್ರು ನಾರ್ತ್ ಈಸ್ಟಲ್ಲಿ ಮಲಗ್ತಕ್ಕಂಥದ್ದು. ಅಲ್ಲಿ ವೈಬ್ರೇಷನ್ ಚೇಂಜ್ ಮಾಡಬೇಕು ಅಂತಂದರೆ ಅಲ್ಲಿ ಒಂದು ಗ್ಲೋಬ್ನ ಇಡಿ, ಗ್ಲೋಬ್ ಅಂತ ಬರ್ತದೆ, globe, world globe.
Okay, globe sir, blue colour globe.
ಆ ಎಸ್, ಆ ಗ್ಲೋಬ್ನ ಆ ರೂಮಲ್ಲಿ ಸಾ ತಾತ್ಕಾಲಿಕವಾಗಿ ಸದ್ಯಕ್ಕಿಡಿ, ಆದರೂ ಚೇಂಜ್ ಮಾಡಿ. ಅಲ್ಲಿ ಒಂದು ಮಲಗಕ್ಕಿಂತ ಮುಂಚೆ ಒಂದು ನೀರು, ಜೀರಾ ವಾಟ್ರು ಅಂತ ಏನು ಕರಿತೀವಿ, ಅದು ಇಟ್ಕೊಂಡು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದಿದ ತಕ್ಷಣ ಕುಡೀರಿ, ಅಲ್ಲಿರ್ತಕ್ಕಂಥ ನೆಗೆಟಿವಿಟಿ ಹೋಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ ಮ್ಯಾಮ್.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ನಮ್ಮ ಮೈದ್ನನ ಬಗ್ಗೆ ಕೇಳಬೇಕಿತ್ತು, ಸಂಖ್ಯಾಶಾಸ್ತ್ರ ಕೇಳ್ತೀನಿ ma'am.
One two two forty nine number ಹೇಳಿ.
ಸರಿಮ್ಮ, Guruji ಇದ್ದಾರೆ, ಮಾತನಾಡಿ.
ನಂಬರ್ ಹೇಳಮ್ಮ, one two two forty nine.
ಅರವತ್ತೈದು ಗುರುಜಿ.
ಹಾಂ, ಯಾರ ಬಗ್ಗೆ ಕೇಳಬೇಕು?
ಮೈದ್ನನ ಬಗ್ಗೆ ಕೇಳಬೇಕಿತ್ತು, ಎಲ್ಲೂ ಹುಡುಗಿ ಸೆಟ್ ಆಗ್ತಿಲ್ಲ.
ಯಾವ ವಿಚಾರ?
ಮದುವೆ ವಿಶ್ ವಿಚಾರವಾಗಿ ಮ ಎಲ್ಲೂ ಹುಡುಗಿ ಸೆಟ್ ಆಗ್ತಿಲ್ಲ.
ಆರು ಹನ್ನೆರಡು ಎಂಟು ಮದುವೆ ಕಾಂಬಿನೇಷನ್ಗಳೇ ತೋರಿಸ್ತಾ ಇಲ್ಲ ಈ ರೂಲಿಂಗ್ ಪ್ಲ್ಯಾನೆಟಲ್ಲಿ. ಬರೀ ಆರು ಎಂಟು ಹನ್ನೆರಡು. ದುಡ್ಡು ಮಾಡೋಣ, ದುಡ್ಡು ಮಾಡೋಣ, ದುಡ್ಡು ಮಾಡೋಣ, ಅಥವಾ ಮನೇಲಿ ಮಲ್ಕೊಳ್ಳೋಣ, ಮನೇಲಿ ಮಲ್ಕೊಳ್ಳೋಣ, ಮನೇಲಿ ಮಲ್ಕೊಳ್ಳೋಣ.
ಹಾಂ,
ಹಾಂ, ಎಷ್ಟು ವರ್ಷ ಆಗಿದೆ ಅವ್ರಿಗೆ?
ಹೌದು ಗುರುಜಿ. ಮೂವತ್ತು ವರ್ಷ ಆಗಿದೆ ಗುರು, ಮೂವತ್ತೊಂದು ವರ್ಷ ಆಗಿದೆ ಗುರುಜಿ.
ಮೂವತ್ತೊಂದು ವರ್ಷ ಆಗಿದೆ. ಇಲ್ಲಿ ಕಸ್ಪು, ಏಳನೇ ಕಸ್ಪು ನೋಡ್ತೀವಿ, ಅಲ್ಲಿ ವಿವಾಹವನ್ನು ನೋಡ್ತೀವಿ, ಇದೆಯಾ ಇವ್ರ ಲೈಫಲ್ಲಿ ಅಂತ.
ಹಾಂ, ಎಲ್ಲೂ ಸೆಟ್ ಆಗ್ತಿಲ್ಲ. ಹಾಂ
ವಿವಾಹದ ಕಾಂಬಿನೇಷನ್ ಇಲ್ಲ ಮೇಡಮ್ ಇಲ್ಲಿ.
ಹಾಂ
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಫಸ್ಟ್ ಆಫ್ ಆಲು.
ಹಾಂ
ಅಂದರೆ ಗ್ರಹಗಳು ಏನು ಮಾಡ್ತವೆ, ಕೆಲವರು ಮೈಂಡ್ನ ಬೇರೆ ರೀತಿ ಪ್ರಚೋದನೆ ಮಾಡ್ತವೆ. ಇಂಟ್ರೆಸ್ಟ್ ಇಲ್ಲ,
ಹಾಂ ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ ಮೇಡಮ್. ನೀವು ಏನು ಹುಡುಗಿ ಬಂದಿಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದಿದೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಮ್ಯಾರೇಜ್ ಮ್ಯಾರೇಜ್ ಡಿಫಿಕಲ್ಟಿ, ಮದುವೆ ಮಾಡ್ಕೊಂಡ್ರೆ ಡಿವೋರ್ಸ್ ಪಾಸಿಬಿಲಿಟಿ ತೋರಿಸ್ತಾ ಇದೆ.
ಹಾಂ
Okay, less interest in marriage, ಇವೆಲ್ಲ ಅವರ ಮದುವೆಯ ವಿಚಾರದಲ್ಲಿ ಬಂದಿರತಕ್ಕಂಥ ಒಂದು ಕಂಪ್ಲೀಟ್ ಪಕ್ಷಿ ನೋಟ ಅಂತಲ್ಲ, ಪಕ್ಷಿ ನೋಟ ಇಲ್ಲ ಇವ್ರಿಗೂ.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ನೋಡಿದ್ರೂ ಸೆಟ್ ಆಗಲ್ಲ ಗುರುಜಿ.
ಇವ್ರಿಗೆ
ಮತ್ತೆ ಅವನೇ ನೋಡೋಣ ಮಾಡಿ ಆಗ್ತೀನಿ ನೋಡಿ ನೋಡಿ ಅಂತ ಹೇಳ್ತಾನೆ. ನಾವು ತುಂಬ ಕಡೆ ಟ್ರೈ ಮಾಡಿದ್ವಿ, ಬಟ್ ರೆಡಿ ಅವ್ನು ಸೆಟ್ಟೇ ಆಗ್ತಿಲ್ಲ.
ಎಷ್ಟು ಹುಡುಗಿನ ನೋಡಿದ್ದೀರಾ? ಒಂದು ನಿಮಿಷ ಒಂದು ನಿಮಿಷ ಸೆಟ್ ಅನ್ನೋದು ನಾನು ಆಮೇಲೆ ಮಾತಾಡ್ತೀನಿ, ಅದು ಗೊತ್ತಿದೆ ಏನು ಸೆಟ್ ಅಂತ. ಎಷ್ಟು ಹುಡುಗಿರು ನೋಡಿದ್ದೀರಾ?
ಹ್ಞೂ
ಕರೆಕ್ಟಾಗಿ ಹೇಳಬೇಕು.
ತುಂಬ ನೋಡಿದ್ದೀವಿ ಗುರುಜಿ, ಒಂದು ಎಂಟು ಹತ್ತು ಹುಡ್ಗೀರು ನೋಡಿದ್ವಿ.
ಹಾಂ, ತುಂಬ. ಹಾಂ, ಎಲ್ಲ ಮೂಗಿರೋ ಕಡೆನೇ ಮೂಗಿರೋದಲ್ವಾ, ಬಾಯಿರೋ ಕಡೆನೇ ಬಾಯಿರೋದಲ್ವಾ? ಎಷ್ಟು ನೋಡಿದ್ರು ಹುಡುಗಿರ್ನ ಹುಡುಗಿರ ಫೇಸ್ ಅಷ್ಟೇ, ಒಂದೊಂದು ಸ್ವಲ್ಪ ಸ್ವಲ್ಪ ಚೇಂಜ್ ಇರ್ತಾವೆ ಅಷ್ಟೇ. ಏನು ಸೆಟ್ ಆಗಿಲ್ಲ?
ಹಾಂ,
ಜಾತಕ ಸೆಟ್ ಆಗಿಲ್ವಾ?
ಅಂದರೆ ಹುಡ್ಗೀರೇ ಹುಡ್ಗೀರು ಒಪ್ಕೊಂಡ್ರೆ ಇವ್ನು ಒಪ್ಕೊಳ್ಳಲ್ಲ, ಅವರು ಇವ್ನು ಒಪ್ಕೊಂಡ್ರೆ ಅವರು ಒಪ್ಕೊಳ್ಳಲ್ಲ, ಆ ಥರ.
ಏನು ಏನು ಬೇಕಂತ ಇವನಿಗೆ, ಯಪ್ಪನಿಗೆ, ಸುಂದರನಿಗೆ?
ಅವನಿಗೆ ಗುರೂಜಿ ಅದೇ ಅವನು ಅವನು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಒಳ್ಳೆ ಪೇಮೆಂಟ್, ಮನಿ ಎಲ್ಲ ಚೆನ್ನಾಗಿ ಇದೆ.
ಇವನಿಗೆ ಮದುವೆ ಇಂಟ್ರೆಸ್ಟ್ ಇಲ್ಲ ಮೇಡಮ್. ಅದೆಲ್ಲ ಬೇರೆ ಬಿಡಿ, ಅದೆಲ್ಲ ನಾನು ಕೇಳಲಿಲ್ಲ. ನಾನು ಪರಿಸ್ಥಿತಿ ಬಗ್ಗೆ ಕೇಳಲಿಲ್ಲ, ಮನಸ್ಥಿತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪರಿಸ್ಥಿತಿ ಬಗ್ಗೆಗೂ ಮನಸ್ಥಿತಿಗೂ ವ್ಯತ್ಯಾಸ ಇದೆ, ಅರ್ಥ ಆಯ್ತಲ್ವಾ? ಪರಿಸ್ಥಿತಿ ಅಂದರೆ ದುಡ್ಡು ಚೆನ್ನಾಗಿದೆ, ಮನಸ್ಥಿತಿ ಇರಬೇಕಲ್ವ ಮದುವೆ ಆಗೋಕ್ಕೆ.
ಹ್ಞೂ
ಮನಸ್ಥಿತಿ ಇಲ್ಲ ಅಂತಲೇ ಇಲ್ಲಿ ಬಂದಿರೋದು, ಅದನ್ನೇ ಇಲ್ಲಿ ಡಿಸ್ಪ್ಲೇ ಮಾಡಿ ತೋರಿಸಿರೋದು.
ಗುರೂಜಿ, ಅವನು ಮತ್ತೆ ಮದುವೆ ಆಗ್ತೀನಿ, ನೀವು ಯಾರಿಗೂ ತೋರಿಸಲ್ಲ, ನೀವೆಲ್ಲೂ ಸೆಟ್ಲ್ ತೋರಿಸಲ್ಲ.
ಅದು ಬಾಯಲ್ಲಿ ಮಾತು ಮಾತಾಡ್ತಾರೆ, ಅವ್ರು ಕಾಗೆ ಹಾರಿಸ್ತಾನೆ. ಅಯ್ಯಪ್ಪ ಇದ್ರೆ ಕೊಡಿ, ಫೋನ್ ಮಾತಾ ಮಾತಾಡ್ತೀನಿ ಇವಾಗ. ಅಯ್ಯಪ್ಪನಿಗೆ ಏನಿದೆ ಅಂತ ನಾನು ಕ್ಲೀನಾಗಿ ಹೇಳ್ತೀನಿ.
ಇಲ್ಲ ಗುರೂಜಿ, ಅವನು ಆಚೆ ಇದ್ದಾನೆ.
ಅವ್ರಿಗೆ ಒಂದೇ ಒಂದು ಮಾತು ಹೇಳ್ತೀನಮ್ಮ, ಅವ್ರಿಗೆ ಮದುವೆಯ ಆಸಕ್ತಿ ಅಂತ ಇರ್ತದೆ ಅಲ್ವಾ?
ಹಾಂ
ಒಂದು ಗಂಡಿಗೆ ಒಂದು ಆಸೆ ಅಂತ ಇರುತ್ತೆ ಮನಸ್ಸಲ್ಲಿ, ಕರೆಕ್ಟಾ?
ಹಾಂ ಸರ್.